ಭಾರತದಂತಹ ದೇಶದಲ್ಲಿ obesity ಅನ್ನೋದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈ ಸಮಸ್ಯೆ ಹಳ್ಳಿಗಳಿಗಿಂತ ಬೆಂಗಳೂರಿನಂತಹ ಸಿಟಿ ಮಂದಿಗೆ ಹೆಚ್ಚು ಕಾಡ್ತಾ ಇದೆ. ಅದರಲ್ಲೂ ಈಗ ಬಂದಿರೋ ಈ ರಿಪೋರ್ಟ್ ನೋಡಿದ್ರೆ ನೀವಂತೂ ಶಾಕ್ ಆಗೋದು ಗ್ಯಾರಂಟಿ.
ಸಿಟಿ ಮಂದಿಯಲ್ಲಿ ಒಬೆಸಿಟಿ ಪ್ರಮಾಣ ಹೆಚ್ಚು, ಸಾವಿಗೂ ಕಾರಣ ಆಗತ್ತಾ obesity? ದೇಶದಲ್ಲಿ obesity ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಲೈಫ್ ಸ್ಟೈಲ್, ತಿನ್ನುವ ಆಹಾರ ಪದಾರ್ಥ ಎಲ್ಲವೂ ಈ ಒಬೆಸಿಟಿಗೆ ಮುಖ್ಯ ಕಾರಣ ಅಂತಾರೆ ಎಕ್ಸ್ಪರ್ಟ್ಸ್. ಅದರಲ್ಲೂ ಬೆಂಗಳೂರಿನಂತಹ ಸ್ಮಾರ್ಟ್ ಸಿಟಿಗಳಲ್ಲಿ ವಾಸಿಸೋ ಜನರಲ್ಲಿ obesity ಪ್ರಮಾಣ ತುಂಬಾ ಹೆಚ್ಚಾಗಿದೆ ಅಂತ ಐಸಿಎಂಆರ್ನ ರಿಪೋರ್ಟ್ ಹೊರಬಿದ್ದಿದೆ. ಇದು ಸಾಕಷ್ಟು ಆತಂಕವನ್ನು ಕೂಡ ಹೆಚ್ಚು ಮಾಡಿದೆ. ಈ ವರದಿಯ ಪ್ರಕಾರ ಹಳ್ಳಿಗಳಲ್ಲಿ ವಾಸಿಸುವ ಜನರಿಗಿಂತ ಸಿಟಿಯಲ್ಲಿ ಜೀವನ ನಡೆಸೋ ಜನರಲ್ಲೇ ಹೆಚ್ಚಾಗಿ ಓವರ್ ವೇಟ್ ಅಥವಾ obesity ಕಂಡುಬರುತ್ತೆ. ಈ obesity ಸಮಸ್ಯೆಯಿಂದ ಜನ ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗೋ ಸಾಧ್ಯತೆ ಕೂಡ ಇದೆ ಅಂತಾರೆ ವೈದ್ಯರು.
ರೀಸೆಂಟಾಗಿ I C M R ಅಂತ, ಅಂದರೆ Indian Council for Medical Research ಒಂದು ಪಬ್ಲಿಕೇಶನ್ ಒಂದು ಹೊರತುಪಡಿಸಿದ್ದಾರೆ, ಒಂದು ಅಧ್ಯಯನ ಒಂದು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ there are very ಒಂಥರ ಶಾಕಿಂಗ್ ಪಾಯಿಂಟ್ಸ್ ಹೊರಗೆ ಬಂದಿದೆ ಆ್ಯಕ್ಚುಲಿ. ಸೊ ಇದು ಎಲ್ಲ ಪಬ್ಲಿಕ್ಕು ಅವೇರ್ನೆಸ್ ಬರಬೇಕು ಇದ್ರ ಬಗ್ಗೆ. ಇದರ ಪ್ರಕಾರ ಐದು ಮನೆ ತೊಗೊಂಡ್ರೆ ಅದರಲ್ಲಿ ಒಂದು ಮನೆಯಲ್ಲಿ ಇರೋರು ಎಲ್ಲ ವ್ಯಕ್ತಿಗಳಿಗೂ ಓವರ್ ವೆಯ್ಟ್ ಅಂದರೆ ಅಥವಾ ಓವರ್ ವೆಯ್ಟ್ ಆರ್ obesity ಇರುತ್ತೆ. ಅಂದರೆ twenty percent of all population is in going towards obesity. ಇದು ಒಂಥರ ಅಲಾರ್ಮಿಂಗ್ ಅಥವಾ ಆತಂಕವ ಆಗುವಂಥ ಒಂದು ವಿಷಯ ಆ್ಯಕ್ಚುಲಿ.
ಇನ್ನು ಈ obesity ಸಮಸ್ಯೆ ಬೆಂಗಳೂರಿಗೂ ಹೊರತುಪಡಿಸಿಲ್ಲ. ಹೌದು, ಬೆಂಗಳೂರಿನಂತಹ ಮಹಾನಗರಿಯಲ್ಲಿರುವ ಜನರಲ್ಲೂ obesity ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತಿದೆ. ಈ ಓವರ್ ವೇಟ್ ಸಮಸ್ಯೆಯಿಂದ ತಮ್ಮ ಜೀವನವನ್ನೂ ಕೂಡ ಕಳೆದುಕೊಳ್ತಿದ್ದಾರೆ. ಒಬೆಸಿಟಿಯಿಂದಾಗಿ ಚಿಕ್ಕ ಮಕ್ಕಳು ಹಾಗೂ ಯುವಕರು ಹಾರ್ಟ್ ಅಟ್ಯಾಕ್ನಿಂದ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಿದ್ದಾರೆ. ಇಲ್ಲಿನ ಜೀವನ ಶೈಲಿ, ಆಹಾರ ಪದ್ಧತಿ ಇವುಗಳೇ ಇದಕ್ಕೆ ಕಾರಣ ಅಂತಾರೆ ಹೆಲ್ತ್ ಎಕ್ಸ್ಪರ್ಟ್ಸ್.
ಸಿಟಿ ಅಂದರೆ ನಾವಿರೋ ಅರ್ಬನ್ ಏರಿಯಾಸ್ have become ಒಂಥರ ಹಾಟ್ಸ್ಪಾಟ್ ಆಗಿದೆ obesity ಮತ್ತು ಓವರ್ ವೆಯ್ಟ್ಗೆ as compare to rural regions. ಅಂದರೆ ಏನರ್ಥ ಅಂದರೆ ನಾವು ಸಿಟಿಯಲ್ಲಿ ಇರೋರು ನಮ್ಮ life style there is some difference ಅಥವಾ there is some lapse.
ಒಟ್ಟಾರೆಯಾಗಿ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಭಾರತದಲ್ಲೇ obesity ಪ್ರಮಾಣ ಹೆಚ್ಚಾಗಿದೆ. ಅದರಲ್ಲೂ ಸಿಟಿ ಮಂದಿಯೇ obesity ಸಮಸ್ಯೆ ಹೆಚ್ಚಾಗಿ ಅನುಭವಿಸ್ತಿದ್ದಾರೆ. ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯೇ obesity ಸಮಸ್ಯೆಗೆ ಮಾರಕ. ಇದೇ ಜೀವನ ಶೈಲಿ ಉತ್ತಮವಾದ್ರೆ ಆರೋಗ್ಯ ಸರಿ ಕೂಡ ಆಗತ್ತೆ ಅನ್ಬಹುದು. Shami Shetty, Metro Bureau, Guarantee News.